ಕಳೆದ 9 ತಿಂಗಳಿಂದ ಈ ನಮ್ಮ MS ಫಾರ್ಮ್ನಲ್ಲಿ ಪಶುಪಾಲನೆ, ಕುರಿ ಸಾಕಣೆ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ನಮಗೆ ಬೇಕಾಗತ್ತಂಥ ಸಾವಯವ ಗೊಬ್ಬರ. ನಾನು ಆಲ್ರೆಡಿ ಹೇಳ್ದಂಗೆ ಹಸು ತಗೊಂಬಂದು ಸಾಕಿ ಮಾಡೋದಕ್ಕೆ ನನಗೆ ಸ್ವಲ್ಪ ಸಮಸ್ಯೆ ಇದ್ದಿದ್ದರಿಂದ ಈ ಪಶುಪಾಲನೆಯಲ್ಲಿ ಈ ಕುರಿ ಪ್ರಾಜೆಕ್ಟ್ ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ಯೋಚನೆ ಬಂತು. ಇಲ್ಲಿ ನಮ್ಮ ತೋಟದಲ್ಲಿ ಇರತಕ್ಕಂಥ ವ್ಯಕ್ತಿ ಅವರು ಇಷ್ಟಪಟ್ಟರು, ಅವ್ರಿಗೆ ಅನುಭವ ಇತ್ತು, ನಾವು ಮಾಡ್ತೀವಿ ಸರ್ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ಶುರು ಮಾಡಿದ್ದೀವಿ. ಇದು ಮೂರನೇ ಬ್ಯಾಚು ನಾವು ತಂದಿರೋದು. ಇದನ್ನು ಸಿಂಧನೂರು ಕೆಂಗುರಿ ಅಂತ ಹೇಳ್ತಾರೆ. ರಾಯಚೂರು ಜಿಲ್ಲೆ ಸಿಂಧನೂರು, ಅಲ್ಲಿಂದ ಬರುತ್ತೆ. ಇದಕ್ಕೆ ಎಳಗ ಕುರಿ ಅಂತಲೂ ಕರೀತಾರಂತೆ, ಸಿಂಧನೂರು ಕುರಿ ಅಂತ. ಸೊ ಈ ಪ್ರೊಸೆಸ್ ಇದಕ್ಕೆ ಏನು ಹೇಳಿದ್ರೆ, ನಾವು ಹೊರಗಡೆ ಬಿಟ್ಟು ಮೇಯಿಸಲ್ಲ, ಇದನ್ನು Stall fed fattening system ಅಂತ ಹೇಳ್ತೀವಿ. ಈ ನಿರ್ದಿಷ್ಟವಾದ ಪ್ರದೇಶದಲ್ಲಿ ಇಲ್ಲೇ ಇವು ಬಿಟ್ಟಿರ್ತೀವಿ. ಇದಕ್ಕೆ ಇಲ್ಲೇ ನಾವು ಆಹಾರ ಕೊಡ್ತೀವಿ. ಇಲ್ಲೇ ನೀರು ಕುಡಿದು ಆಹಾರ ತಿಂದು ಅವು ಬೆಳೆದು ತಮ್ಮ ತೂಕವನ್ನು ಹೆಚ್ಚಿಸ್ಕೊಳ್ಳುತ್ತವೆ. ಈ ಬಿಸ್ನೆಸ್ ಹೇಗಿದೆ ಅಂತಂದರೆ, ನಾವು ಈ ಥರ ಎಳೆ ಮರಿಗಳನ್ನು ತರ್ತೀವಿ. ಇದು ನಾವು ತಂದು ಈಗ ಹೆಚ್ಚು ಕಮ್ಮಿ ಒಂದು ಇವತ್ತಿಗೆ 8 ದಿವಸ ಆಯಿತು. ಇದು ಆವ್ರೇಜು ಬಾಡಿ ವೆಯ್ಟು ಇವುಗಳು ಬಂದಾಗ, ನಮ್ಮ ಮನೆಗೆ ಬಂದಾಗ 10ರಿಂದ 12 kg ಇರುತ್ತೆ. ಇವಾಗೇನು ಅದರ ಅಮ್ಮನ ಹಾಲನ್ನ ಕುಡಿದು ಅಥವಾ ಹೊರಗಡೆ ಬಂದಿರತಕ್ಕಂಥ ಮರಿಗಳು. ಇದೆಲ್ಲ ಗಂಡು ಕುರಿಗಳು ಮಾತ್ರ, ಹೆಣ್ಣು ಕುರಿಗಳು ತರಲ್ಲ, ಇವೆಲ್ಲ ಗಂಡು ಕುರಿಗಳು. ಇದಕ್ಕೆ ಎಳಗ ಅಂತಲೂ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ತಾರೆ. ಈ ಥರ ಗಂಡು ಕುರಿಗಳು ಒಂದು ಬ್ಯಾಚ್ ತರ್ತೀವಿ. ಇಲ್ಲಿ ನಮ್ಮಲ್ಲಿ ಇವಾಗ ಸದ್ಯಕ್ಕೆ 40 ಇದೆ. ಒಂದು ಬ್ಯಾಚು 30, 40, 50 ಈ ಥರ ತರ್ತೀವಿ. ಈ ಕುರಿಗಳು ನಮ್ಮ ಮನೆಗೆ ಬಂದಾಗ 10ರಿಂದ 12 kg ದೇಹ ತೂಕ ಹೊಂದಿರುತ್ತೆ. ಇದಕ್ಕೆ ನಾವು ಇಲ್ಲೇ ಕಟ್ಟಿ ಮೇವನ್ನು ಬಿಟ್ಟು ಮೇವು ಹಾಕ್ತೀವಿ. ಇದಕ್ಕೆ ಮೇವು ಕೊಡೋದು ನಾವು ಒಂದು ರಾಗಿ ಹುಲ್ಲು, ಒಣ ಹುಲ್ಲು, ಒಣಗಿದ ರಾಗಿ ಹುಲ್ಲು ಮತ್ತು ಹುರುಳಿ ಹೊಟ್ಟು ಅಥವಾ ಹುರುಳಿ ಸೊಪ್ಪು. ಇದು ನಮ್ಮದೇ ಒಂದು 4 ಎಕರೆ ಜಾಗದಲ್ಲಿ ಬೇರೆ ಕಡೆ ಇದೆ, ಅಲ್ಲಿ ಬೆಳೆದಂಥ ಹುರುಳಿ ಹೊಟ್ಟು ಅದನ್ನು ತಂದು ಇಲ್ಲಿ ಇಟ್ಟು ಸ್ಟಾಕ್ ಮಾಡ್ಕೊಂಡಿದ್ದೀವಿ. ಮತ್ತು ರಾಗಿನೂ ನಮ್ಮ ತೋಟದಲ್ಲೇ 1-1.5 ಎಕರೆಗೆ ಬೆಳಿತೀವಿ. ರಾಗಿ ಮತ್ತು ಹುರುಳಿ ನಾವೇ ಬೆಳ್ಕೊಂಡು ಅದನ್ನು ಹೊಟ್ಟು ಮತ್ತು ಹುಲ್ಲನ್ನು ಸಂಗ್ರಹ ಮಾಡ್ಕೊತೀವಿ. ಮತ್ತು ಪಶು ಆಹಾರವಾಗಿ ಅದಕ್ಕೆ ಮುಸ್ಕಿನ ಜೋಳ, ಕಡಲೆಕಾಯಿ ಹಿಂಡಿ, ಕೊಬ್ಬರಿ ಹಿಂಡಿ, ಕೊಬ್ಬರಿ ಹಿಂಡಿ ಗಮನಿಸ್ಬೋದು, ಕೊಬ್ಬರಿ ಹಿಂಡಿನೂ ಇದರಲ್ಲಿದೆ. ಸೊ ಮುಸ್ಕಿನ ಜೋಳ, ಕಡಲೆಕಾಯಿ ಹಿಂಡಿ ಮತ್ತು ಕೊಬ್ಬರಿ ಹಿಂಡಿ ಇದನ್ನು ನಾವು ಅಲ್ಪ ಪ್ರಮಾಣದಲ್ಲಿ ಕೊಡ್ತೀವಿ. ಸೊ ಇದು ಕಾನ್ಸಂಟ್ರೇಟ್ ಫೀಡ್ ಅಂತ ಹೇಳ್ತೀವಿ. ಸೊ ಇದನ್ನು ಮಾಡೋದ್ರಿಂದ, ಇದನ್ನು ಇಲ್ಲೇ ಇರೋದ್ರಿಂದ ಇವು ಹಂತ ಹಂತವಾಗಿ ಇದು ಬೆಳವಣಿಗೆ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಕಾಯಿಲೆಗಳು ಬರಬಾರ್ದು ಅಂತ ಹೇಳಿ ಒಂದು ವ್ಯಾಕ್ಸಿನೇಷನ್ ಮಾಡಿಸ್ತೀವಿ ಆನ್ ಅರೈವಲ್ಲು. ಆಮೇಲೆ ಇದಕ್ಕೆ ಲಿವರ್ ಡೆವಲಪ್ಮೆಂಟ್ ಆಗಬೇಕು, ಜಠರ ಅಭಿವೃದ್ಧಿ ಆಗಬೇಕು ಅಂತೇಳಿ ಅದಕ್ಕೊಂದು ಲಿವರ್ ಟಾನಿಕ್ ಅಂತ 10 ದಿವಸಕ್ಕೊಂದ್ಸತಿ ಅಥವಾ 15 ದಿವಸಕ್ಕೊಂದ್ಸತಿ ಕೊಡ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೇನಾದರೂ ಶೀತ, ಕೆಮ್ಮು ಆ ಥರ ಎಲ್ಲ ಬಂದಾಗ ಒಂದು ಕಾಫ್ ಸಿರಪ್ ಅಂತ ಅದು ಗಂಟ್ಲಿಗೆ ಹಾಕ್ತಾರೆ.
ನಮ್ಮ
ಇದು ಇನ್ನು ಎಷ್ಟು ಟೈಮ್ ನಿಮ್ಮಲ್ಲಿರುತ್ತೆ? ಮತ್ತೆ
ಸೊ ಇದ್ರದ್ದು ಅವರೇಜ್ ಬಾಡಿ ವೆಯ್ಟು 30ರಿಂದ 32 kg ಬರಬೇಕು.
30ರಿಂದ 32 kg.
ಈಗ 12 kg ಇರುತ್ತೆ ನಮ್ಮ ಮನೆಗೆ ಬಂದಾಗ, 30ರಿಂದ 32 kg ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ಅನುಭವದಲ್ಲಿ 60ರಿಂದ 75 ದಿವಸ, 2 ತಿಂಗಳು ಅಥವಾ 2.5 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳಂತ ಅನ್ಕೋಬೋದು.
60ರಿಂದ 75 ದಿವಸ. ಹ್ಞೂ ಹ್ಞೂ ಓಕೆ.
ಸೊ ಈಗ ನಾವೀಗ ಮಾರ್ಚ್ 10ಕ್ಕೆ ತಂದಿದ್ದೀವಿ, ನಮ್ಮದು ಮೇ 10ಕ್ಕೆ ನಮ್ಮ ಟಾರ್ಗೆಟ್.
ಹ್ಞೂ ಹ್ಞೂ
ಮೇ 10ನೇ ತಾರೀಕು ಒಳಗಡೆ ಇದರ ದೇಹ ತೂಕವನ್ನು 30 kg ದಾಟಿಸ್ಬಿಟ್ರೆ ಇದಕ್ಕೆ ಮಾರ್ಕೆಟ್ ಡಿಮ್ಯಾಂಡ್ ಇರುತ್ತೆ.
ಮಾರ್ಕೆಟ್ ಡಿಮ್ಯಾಂಡ್ ಇರುತ್ತೆ.
ಅವರು ಬೈಯರ್ಸ್ ಇಲ್ಲೇ ಬಂದು ತಗೊಂಡೋಗ್ತಾರೆ, ಒಂದು ಆವ್ರೇಜ್ ಪ್ರೈಸು ಫಿಕ್ಸ್ ಮಾಡಿ ತಗೊಂಡೋಗ್ತಾರೆ. ಈ ಉದಾಹರಣೆಗೆ ನಮಗೆ ಇದ್ರದ್ದು ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನು ಅಲ್ಲಿಂದ ಬರಲಿಕ್ಕೆ ಎಲ್ಲ ಸೇರಿ 8,000 ರೂಪಾಯಿ ಆಗಿದೆ ನಮ್ಮ ತೋಟಕ್ಕೆ ಬರೋಕ್ಕೆ.
8,000.
7,800 ಅಲ್ಲಿ ಬೆಲೆ ಮತ್ತು 200 ರೂಪಾಯಿ ಸಾಕಣೆ ವೆಚ್ಚ.
ಹ್ಞೂ ಹ್ಞೂ
8,000 ರೂಪಾಯಿಗೆ ಇಲ್ಲಿ ಬಂದಿದೆ. ಈಗ ಇದನ್ನು ನಾವು 60ರಿಂದ 70 ದಿವಸ ಸಾಕ್ತೀವಿ. ಒಂದು ಕುರಿಗೆ ಅವರೇಜು 600, 700, 750 ರೂಪಾಯಿ, 800 ರೂಪಾಯಿ ತನಕ ಖರ್ಚು ಬರುತ್ತೆ. ಇದು ಬರೀ ದಾನಿ ಮಿಶ್ರಣದ ಖರ್ಚು.
ಹ್ಞೂ ಹ್ಞೂ
ರಾಗಿ ಮತ್ತು ಹುರುಳು ಆಲ್ರೆಡಿ ನಮಗೆ ಖರ್ಚು ಬಂದುಬಿಟ್ಟಿದೆ, ಅದು ನಾವು ಈ ಕಾಸ್ಟಲ್ಲಿ ಸೇರಿಸ್ಕೊಳ್ಳಲ್ಲ, ಅದು ಆಲ್ರೆಡಿ ನಾವು ಇನ್ವೆಸ್ಟ್ ಮಾಡಿರ್ತೀವಿ.
ಓಕೆ.
ಟೋಟಲ್ ಕಾಸ್ಟ್ ಅದು ಸೇರಿಸ್ಕೋಬೇಕು. ಬಟ್ ಅದು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ನನಗೊಂದು 650, 700 ರೂಪಾಯಿ ಖರ್ಚು ಬರುತ್ತೆ ಒಂದು ಕುರಿಗೆ. ಅದಕ್ಕೆ 8,000 ರೂಪಾಯಿ ಪ್ಲಸ್ ಒಂದು 750 ರೂಪಾಯಿ ನಮಗೆ ಅದರದ್ದು ಮೇಂಟೆನೆನ್ಸ್ ಖರ್ಚು, ಹೊರಗಡೆಯಿಂದ ತಂದು ಹಾಕೋದು.
ಹ್ಞೂ ಹ್ಞೂ
ಉಳಿದಿದ್ದೆಲ್ಲ ನಮ್ಮ ತೋಟದಲ್ಲಿ ಬೆಳೆದಿದ್ದೇನೆ ಕೊಡ್ತಾ ಇರ್ತೀವಿ.
ಓಕೆ.
ಸೊ ಅವರೇಜ್ ಇದು 30 kg, 32 kg ಬಂದರೆ ಲಾಸ್ಟ್ ಟೈಮ್ ನಾವು 11,400 ರೂಪಾಯಿಗೆ ಮಾರಿದ್ವಿ ಒಂದು ಕುರಿನ.
ಹ್ಞೂ ಹ್ಞೂ
ಸೊ ಅದಕ್ಕಿಂತ ಹಿಂದಿನ ಬ್ಯಾಚಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ವಿ, 10,300 ಮಾಡಿದ್ವಿ. ಈ ಥರ ಅದು ಸೀಸನ್ ಮೇಲೆ ವೇರಿ ಆಗುತ್ತೆ. ಒಟ್ಟಲ್ಲಿ 11,000ರಿಂದ 12,000 ರೂಪಾಯಿ ತನಕ ಮಿನಿಮಮ್ ನಾವು ಪ್ರೈಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಗೆ 11,500 ರೂಪಾಯಿಗೆ ಮಾರಿದ್ರು 8,000 ಪ್ಲಸ್ 750 ದಾಣಿ ಮಿಶ್ರಣ 8,750, 1,000 ರೂಪಾಯಿ ನಮ್ಮದು ಲೇಬರ್ ಕಾಸ್ಟು, ಮೇಂಟೆನೆನ್ಸು ಅದು ಇದೆಲ್ಲ ಹೇಳ್ಕೊಂಡ್ರು 9,750 ತನಕ ಆಗುತ್ತೆ. ನಾವು 11,500ಕ್ಕೆ ಮಾರಿದ್ರೆ ಅಥವಾ 11,800 ಆ ಥರ ಒಂದು ಕುರಿಗೆ ಅವರೇಜು 1,500ರಿಂದ 2,000 ರೂಪಾಯಿ ತನಕ ನಾವು ಲಾಭವನ್ನು ನಿರೀಕ್ಷೆ ಮಾಡ್ಬೋದು.
ನಿರೀಕ್ಷೆ ಮಾಡ್ಬೋದು.
ಎಲ್ಲ ಸುಲಲಿತವಾಗಿ ನಡೆದ್ರೆ, ಅವು ಸತ್ತೋಗದೇ ಇದ್ದರೆ, ಕಾಯಿಲೆ ಬರದೇ ಇದ್ದರೆ, ಎಲ್ಲ ಆಗಿದ್ರೆ ಬರುತ್ತೆ.
ಓಕೆ.
ಹಾಗೆ ನಾವು ಒಂದು ಬ್ಯಾಚ್ ಆಫ್ 40 ಅಥವಾ 50 ಮಾಡೋಕ್ಕೆ ಹೊರಡ್ತೀವಿ. ಬ್ಯಾಚ್ ಆಫ್ 50 ಮಾಡಿದ್ರೆ ಅವರೇಜ್ ಒಂದು 2,000 ರೂಪಾಯಿ ಆದರೆ 3 ತಿಂಗಳೊಳಗಡೆ ಒಬ್ಬ ರೈತನಿಗೆ 1 ಲಕ್ಷ ರೂಪಾಯಿ ಇದರಲ್ಲಿ ನಿವ್ವಳ ಲಾಭ ಬರುತ್ತೆ.
ಲಾಭ ಸಿಗುತ್ತೆ.
ಮತ್ತು ಇದೇನು ನಾವಿಲ್ಲಿ ಈ ಲಿಟ್ಟರ್ ಮೆಟೀರಿಯಲ್ ಅಂತ ಹೇಳ್ತೀವಿ, ನೆಲಹಾಸು ತ್ಯಾಜ್ಯ, ಇದು ಅವುಗಳು ತಿಂದುಬಿಟ್ಟಿದ್ದು, ನಮ್ಮ ರಾಗಿ ಹೊಟ್ಟು ಕಣ ಮಾಡಿದ್ದು ಇವೆಲ್ಲ ಇರುತ್ತೆ ನೋಡಿ.
ಹೌದು
ಇದು ಸಾಕಷ್ಟು ಒಂದು 3-4 ಇಂಚ್ ಹಾಕಿದ್ದೀವಿ.
ಹೌದು.
ಇದನ್ನು ಹಂತ ಹಂತ ಲೇಯರ್ ಮೇಲೆ ಲೇಯರ್ ಮೇಲೆ ಹಾಕ್ತಾನೆ ಇರ್ತೀವಿ. ನಾವು 2.5 ತಿಂಗಳಿಗೆ ಒಂದು ಬ್ಯಾಚ್ ಮುಗಿದ ಮೇಲೆ ಇದರಲ್ಲಿ ಹೆಚ್ಚು ಕಮ್ಮಿ ಒಂದು 800 kg 1 ton ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಗೊಬ್ಬರ ಚೆನ್ನಾಗಿ ಕಳಿತ
ಚೆನ್ನಾಗಿ ಕಳಿತ ಕುರಿ ಗೊಬ್ಬರ. ಅದಕ್ಕೆ ಅದ್ರದ್ದು ಗಂಜಲನೂ ಇಲ್ಲೇ ಬಿದ್ದಿರುತ್ತೆ, ಪಿಕ್ಕಿನೂ ಇಲ್ಲೇ ಬಿದ್ದಿರುತ್ತೆ.
ಹ್ಞೂ ಹ್ಞೂ
ಸೊ ಬ್ಯಾಚ್ ಮುಗಿಯುವಾಗ ಇದನ್ನೆಲ್ಲ ತೆಗೆದುಬಿಡ್ತೀವಿ. ಸೊ ಆಲ್ರೆಡಿ ನಾನು 2 ಬ್ಯಾಚ್ದು ಕುರಿ ಗೊಬ್ಬರ ಅಷ್ಟು ಹಾಕಿದೆ, ಅಂದರೆ ಗಿಡಕ್ಕೆ ಹಾಕ್ತಾ ಇರ್ತೀವಿ. ಇದು ಆಗುತ್ತೆ. ಇದು ನಮಗೆ ನಮ್ಮ ತೋಟದ ಗಿಡಕ್ಕೆ ಸಾವಯವ ಗೊಬ್ಬರದ ಮೂಲ.
ಸೊ ಇಲ್ಲಿರುವಂಥ ಕುರಿಗಳು ತನ್ನ ಅಂದರೆ ಇಲ್ಲಿ ಒಂದ್ಸರಿ ಬಂದಾದ್ಮೇಲೆ ಮತ್ತೆ ಹೊರಗಡೆ ಹೋಗುವಂಥ ಇದಿಲ್ಲ.
ಇಲ್ಲ, ಇದು ಜಾಸ್ತಿ ನಾವು ಬಿಡಲ್ಲ.
ಹ್ಞೂ ಹ್ಞೂ
ಜನರಲಿ ಬೇರೆ ರೈತರು ನಮ್ಮ ಈ ಹಳ್ಳಿ ಪಕ್ಕ ಇರೋ ಅವ್ರು ಯಾರೂ ಬಿಡೋದೇ ಇಲ್ಲ ಹೊರಗಡೆ. ಬಟ್ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ನಮ್ಮ ಮನೆ ಮುಂದೆ ಸಣ್ಣದೊಂದು ಪೆಡಾಕ್ ಅಂತ ಮಾಡ್ಕೊಂಡಿದ್ದೀವಿ, ಒಂದು 10 ಅಡಿ 10 ಅಡಿ ಮೆಶ್ ಹಾಕಿ ಬೆಳಗ್ಗಿನ ಜಾವ ಸ್ವಲ್ಪ ಒಂಚೂರು 7:30 8 ಗಂಟೆ ಟೈಮಲ್ಲಿ, ಯಾಕಂದರೆ ಇಲ್ಲಿ ಸ್ವಲ್ಪ ಡ್ರೈ ಆಗಲಿ, ಗಾಳಿ ಫ್ಯಾನೆಲ್ಲ ಹಾಕ್ತೀವಲ್ಲ, ಸ್ವಲ್ಪ ಫ್ರೆಶ್ ಏರ್ ಬರಲಿ ಅಂದ್ಬಿಟ್ಟು ಅದನ್ನು ಹೊರಗಡೆ ಬಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಒಂದು ಅರ್ಧ ಗಂಟೆ 1 ಗಂಟೆ ಇರುತ್ತೆ ಬಿಸಿಲು ಚುರುಕಾದಾಗ.
ಓಕೆ.
ಮತ್ತೆ ಬಾಗಿಲು ತೆಗೆದ್ರೆ ಎಲ್ಲ ಬಂದು ನೀರು ಕುಡಿದ್ಬಿಟ್ಟು ಬಂದ್ಬಿಡುತ್ತೆ. ಸೊ ಅಂದರೆ you can say ದಿನದಲ್ಲಿ ಒಂದು 23 ಗಂಟೆ ಇಲ್ಲೇ ಇರುತ್ತೆ.
23 ಗಂಟೆ ಇಲ್ಲೇ ಇರುತ್ತೆ.
ಬೆಳಗ್ಗೆ 1 ಗಂಟೆ ಒಂಚೂರು ಸೂರ್ಯನ ಬೆಳಕು ಬೀಳಲಿ ಅಂದ್ರೆ UV ultra violet rays ಅವು ಬೆನ್ಮೇಲೆ ಬೀಳಲಿ ಅನ್ನೋ ಒಂದು ಸೈಂಟಿಫಿಕ್ ರೀಸನ್ ತಗೊಂಡಾಗಲ್ಲಿ ಬಿಟ್ಟಿರ್ತೀವಿ, ಮತ್ತು ಅವೇ ಬಂದ್ಬಿಡುತ್ತೆ. ಮತ್ತು ಯಾವುದೇ ರೀತಿ ಹಸಿ ಮೇವನ್ನು ಇದುವರೆಗೂ ಕೊಟ್ಟಿಲ್ಲ. ಅವ್ರು ನಮ್ಮ ಸಾಕೋರು ಕೊಡೋದು ಬೇಡ ಅಂತ ಹೇಳ್ತಾರೆ. ನನ್ನಲ್ಲಿ ಯಥೇಚ್ಛವಾಗಿ ನೀವು ನೋಡಿದ್ರಲ್ಲ, ಅಗಸೆ ಸೊಪ್ಪು, ಮಲ್ಬರಿ ಸೊಪ್ಪು ಎಲ್ಲ ಇದೆ, ನುಗ್ಗೆ ಸೊಪ್ಪು ಸಾಕಷ್ಟಿದೆ.
ಹ್ಞೂ ಹ್ಞೂ
ಬಟ್ ಅದನ್ನೆಲ್ಲ ತಿನ್ನಿಸಿ ಅಂದರೆ ಇಲ್ಲ ಇಲ್ಲ ಅದನ್ನು ತಿಂದರೆ ಈ ಒಣ ಹುಲ್ಲನ್ನು ತಿನ್ನಲ್ಲ, ಹುರುಳಿ ಒಟ್ಟು ತಿನ್ನಲ್ಲ, ಹಸಿ ಸೊಪ್ಪನ್ನೇ ಕೊಡಿ ಅಂತ ಹಠ ಮಾಡ್ತೇವೆ. ಆಮೇಲೆ ಅವು ಬೇದಿ ಮಾಡ್ಕೊತೇವೆ, ಡೈಜೆಷನ್ ಆಗಲ್ಲ, ಆಮೇಲೆ ಮೆಲುಕು ಮಾಡಲ್ಲ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಇದು ಕಡಿಮೆ ಅವಧಿನಲ್ಲಿ ಅಂದರೆ 60ರಿಂದ 75 ದಿವಸದಲ್ಲಿ ಇದನ್ನು ನಾವು 12 kgಯಿಂದ 30 kg ಮಾಡಬೇಕಾಗಿರೋದ್ರಿಂದ, ಮಾರ್ಕೆಟ್ ಡಿಮ್ಯಾಂಡ್ಗೆ ನಾವು ಫುಲ್ಫಿಲ್ ಮಾಡಬೇಕಾಗಿರೋದ್ರಿಂದ ಈ ಡ್ರೈ ಫಾಡರು ಮತ್ತು ಕಾನ್ಸಂಟ್ರೇಟ್ ಫೀಡ್ಸ್, ಒಣ ಹುಲ್ಲು ಮತ್ತು ದಾಣಿ ಮಿಶ್ರಣ ಇದನ್ನೇ ನಾವು ಫೋಕಸ್ ಆಗಿ ಕೊಡಬೇಕಾಗತ್ತೆ.
ಧಾನ್ಯ ಮಿಶ್ರಣ. ಓಕೆ.
ಅದನ್ನು ಕೊಟ್ಟು ಮಾಡ್ತಾಯಿದ್ದೀವಿ. ಚಳಿಗಾಲದಲ್ಲಿ ಸ್ವಲ್ಪ ಸಮಸ್ಯೆಗಳಾಗತ್ತೆ ಶೀತಗಾಳಿ ಇದ್ದಾಗ, ಬಟ್ ಈ ಫೆಬ್ರವರಿ ಟು ಜುಲೈ ಆಗಸ್ಟ್ ನಮಗೆ ಏನು ಸಮಸ್ಯೆ ಆಗಲ್ಲ.
ಹೌದು.
ಸದ್ಯಕ್ಕೆ ಇದಿದೆ. ಇಲ್ಲಿ ನಮ್ಮ ಕೊಟ್ಟಿಗೆ ಇದು 650 ಸ್ಕ್ವೇರ್ ಫೀಟ್ ಇದೆ ಟೋಟಲ್ಲು.
ಹ್ಞೂ ಹ್ಞೂ
ಅದರಲ್ಲಿ ನಮಗೆ ಅದು ಮೇವು ಸ್ಟೋರೇಜ್ಗೆ ಎಷ್ಟು ಇಟ್ಕೊಂಡಿದ್ದೀವಿ. ಇನ್ನು ಈ ಜಾಗದಲ್ಲಿ ನಾವೇನು ಇಲ್ಲಿ ನಿಂತಿದ್ದೀವಿ ಇದರಲ್ಲಿ ಇನ್ನೂ ಒಂದು 30 ಕುರಿನ ನಾವು ಬಿಡ್ಬೋದು. ಯಾಕೆಂದರೆ ಅವು ಯಾವಾಗಲೂ ಗುಂಪು ಪ್ರಾಣಿಗಳು, ಒಂದ್ರ ಮೇಲೆ ಒಂದು ಮಲ್ಕೊಳ್ಳುತ್ತೆ ಯಾವಾಗಲೂ.
ಹೌದು
ಈ ಜಾಗದಲ್ಲಿ ಆಲ್ಮೋಸ್ಟ್ ನಾನು 70ರಿಂದ 80 ಕುರಿನ ವಿತೌಟ್ ಎನಿ ಪ್ರಾಬ್ಲಮ್ ಸಾಕ್ಬೋದು ಅನ್ನೋದು ಒಂದು ಫೀಡ್ಬ್ಯಾಕ್ ಇದೆ. ಬಟ್ ನಾವು ಹಂತ ಹಂತವಾಗಿ ಸಂಖ್ಯೆ ಜಾಸ್ತಿ ಮಾಡೋಣ, ಒಂದೇ ಸತಿ ಬೇಡ ಅಂತ. ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ 75 ದಿವಸಕ್ಕೆ ಬ್ಯಾಚೇ ಮುಗಿದೋಗುತ್ತಲ್ಲ, ಒಂದೇ ಸತಿ 100 ತಂದು ಇಟ್ಕೊಂಡು ಒದ್ದಾಡೋ ಬದಲು 50-50 ಎರಡು ಬ್ಯಾಚ್ ಮಾಡಿದ್ರೆ ಆಯಿತು ಅಂತ ಆ ಒಂದು ಎಕನಾಮಿಕ್ಸ್ ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಹೌದು ಹೌದು.
ಸೊ ಇದುವರೆಗೂ ನಮಗೆ ಲಾಸ್ ಅಂತ ಏನಾಗಿಲ್ಲ. ಎರಡನೇ ಬ್ಯಾಚಲ್ಲಿ ಸ್ವಲ್ಪ ಬಂತು, ಅಂದರೆ ಎಷ್ಟು ಖರ್ಚು ಮಾಡಿದ್ದು ಅಷ್ಟು ಬಂತು. ಈ ಸಲ ಮೂರನೇ ಬ್ಯಾಚ್ ಮಾಡ್ತಾಯಿದ್ದೀವಿ. ನನ್ನ ಮೂಲ ಉದ್ದೇಶ ಸರ್ ನೋಡಿ, ಇಲ್ಲಿ 3-4 ಟ್ರ್ಯಾಕ್ಟ್ರು ಹುರುಳಿ ಸೊಪ್ಪಿದೆ.
ಹ್ಞೂ ಹ್ಞೂ
ಅಲ್ಲಿ ನಂದು 1-2 ಟ್ರ್ಯಾಕ್ಟ್ರಷ್ಟು ರಾಗಿ ಹುಲ್ಲು ನಮ್ಮ ತೋಟದಲ್ಲಿ ಬೆಳೆದಿದೆ. ಈ ಹುರುಳಿ ಸೊಪ್ಪು ರಾಗಿ ಹುಲ್ಲು ನನಗೆ ಸಾವಯವ ಗೊಬ್ಬರವಾಗಿ ಕನ್ವರ್ಟ್ ಆಗಬೇಕು.
ಹೌದು
ಇದಕ್ಕಿಂತ ಮಿಷನ್ ಇನ್ನು ಯಾವುದಿದೆ ಸೊಪ್ಪನ್ನು ಹುಲ್ಲನ್ನು ಗೊಬ್ಬರ ಮಾಡೋವಂಥದ್ದು.
ಹೌದು.
ಹಾಗಾಗಿ ಇವುಗಳನ್ನು ನಾವು ಸಾಕಬೇಕು ಅಂತ ಇಷ್ಟಪಡ್ತೀವಿ.
ಇದಕ್ಕಿಂತ ಒಳ್ಳೆ ಮಿಷಿನ್ ಇನ್ಯಾವುದೂ ಇಲ್ಲ.
ಯಾವುದು ಬೆಳಗ್ಗೆ ಫುಡ್ನ ಕೊಟ್ಟರೆ ಸಂಜೆ ಮೆನ್ಯೂರ್ ಮಾಡುತ್ತಲ್ಲ, ಆ ಮಿಷಿನ್ ಇನ್ಯಾವುದಿದೆ?
ಹೌದು, ಜೀವಂತ ಮಿಷಿನ್.
ಹಾಂ, ಆಮೇಲೆ ಅದು ನಮ್ಗೆ ಲಾಭನೂ ಕೊಡುತ್ತಲ್ಲ ಮಧ್ಯದಲ್ಲಿ, ಕುರಿ ಕೊಬ್ಬದಷ್ಟು ಸಾಕುವನಿಗೆ ಲಾಭ ಅಂತ.
<laughs> ಹೌದು.
ಹಾಗಾಗಿ ಇದನ್ನು ಪ್ರಾರಂಭ ಮಾಡಿದ್ವಿ. ಈ ದೊಡ್ಡಬಳ್ಳಾಪುರದ ಈ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತವೆ. ಯಾಕೆಂದರೆ ಇದೊಂಥರ ರಾಯಚೂರು, ಸಿಂಧನೂರು, ಕೊಪ್ಪಳ ಆ ಒಂದು ಡ್ರೈ ವೆದರೇ ಇಲ್ಲಿದೆ.
ಹಾಂ ಹೌದು,
ಅದೇ ನಮ್ಮ ಆ ಕಡೆ ಮಲೆನಾಡು ಭಾಗದಲ್ಲಿ ಇವೆಲ್ಲ ಕಷ್ಟ ಆಗ್ಬೋದು, ಇಲ್ಲಿ ಸದ್ಯಕ್ಕೆ ಪರವಾಗಿಲ್ಲ ಅನ್ನೋ ಒಂದು ನಂಬಿಕೆ.
ನಂಬಿಕೆ. ಸರ್, ನಾನು ಇಲ್ಲಿ ಒಂದು ಕ್ವಶನ್ ಕೇಳಬೇಕು. ಇದು ನಿಮ್ಮ ಪಡಾಕ್ ಅನ್ಸುತ್ತಲ್ಲ?
ಹೌದು.
ಇದು ಪಡಾಕು, ಇದು ನೀವು ಹುಲ್ಲು ಹೇಳಿದ್ದು. ಹಾಂ, ಈ ನಮ್ಮ ಕುರಿ ವಿಚಾರದಲ್ಲಿ ನನಗೆ ಒಳಗಡೆ ನೋಡಿದಾಗ ನಾನು ಕೇಳ್ತಿರೋಂಥದ್ದು, ಯಾಕೆ ಅದನ್ನು 30 kg ಆಗದಾಗಲೇ ಕೊಡಬೇಕು? ಯಾಕೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು, ಇನ್ನೊಂದು 2 ತಿಂಗಳು ಬಿಟ್ಟು 40-50 kg ಆಗುತ್ತೆ, ಆ ಟೈಮಲ್ಲಿ ಮಾರಿದ್ರೆ ಇನ್ನೂ ಸ್ವಲ್ಪ ಲಾಭ ಜಾಸ್ತಿ ಬರಲ್ವಾ?
ಖಂಡಿತ. ಏನಾಗುತ್ತೆ ಅಂದರೆ ನಾವು ಆಗಲೇ ಹೇಳ್ದಂಗೆ 12 kg body ವೆಯ್ಟಿನ ತರ್ತೀವಿ ಅಂದಾಜು.
ಹ್ಞೂ ಹ್ಞೂ
30 kg ಆದ ತಕ್ಷಣ ಅದು ಮಾರ್ಕೆಟಿಗೆ ರೆಡಿ, ಅದು ಎಂಟ್ರಿ ಪಾಯಿಂಟು, ಅದು ಕ್ವಾಲಿಫಿಕೇಷನ್ ಆಯಿತು ಅಂತ.
ಓಕೆ,
ಬಾಡಿ ವೆಯ್ಟ್ 30 kg ಬಂದರೆ ಅದು ಮಾರ್ಕೆಟಿಗೆ ರೆಡಿಯಾಗಿದೆ ಅಂತ ಒಂದಿದು.
ರೆಡಿ ಆಗಿದೆ ಅಂತ. ಓಕೆ.
ಹಾಗೆ ನಮ್ಮ ಬೈಯರ್ಸ್ ಏನು ಮಾಡ್ತಾರೆ, ಅವರು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
30 kg ಇದೆಯಾ, ನಮಗೆ ಬೇಕು ತೊಗೊಂಡು ಹೋಗ್ತೀವಿ ಅಂತಾರೆ. ಅವ್ರು 40 kg ಇದ್ದರೂ ತೊಗೊಳ್ತಾರೆ, ಅವರೇನು ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಬಟ್ ನಮಗೆ ರೈತರಿಗೆ ಅವರು ಬಾಡಿ ವೆಯ್ಟ್ ಲೆಕ್ಕದಲ್ಲಿ ಕೊಡಲ್ಲ. ನಮಗೆ ಪ್ರೈಸ್ ಫಿಕ್ಸ್ ಮಾಡ್ಬೇಕಾರೆ ಅವ್ರು ಅವರೇಜ್ ಪ್ರೈಸ್ ಫಿಕ್ಸ್ ಮಾಡಿಬಿಡ್ತಾರೆ.
ಓಕೆ. ಹ್ಞೂ ಹ್ಞೂ
ನಾನು ಆಲ್ರೆಡಿ ಹೇಳಿದಾಗೆ ಈಗ ನಮ್ಮನೆ ಕುರಿ ಒಂದು 30-32 kg ಬಂದಮೇಲೆ ಅವರೇಜು 11,500ನೋ 12,000ನೋ ಫಿಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಯಾವ ಮೂಲಮಾನನೂ ಇಲ್ಲ, ನೋ ಯಾರ್ಡ್ ಸ್ಟಿಕ್ಕು.
ಅಂದರೆ ಮಾನದ.
ಸುಮ್ಮನೆ ಹಿಂಗೆ ಬಂದು ಹಿಂಗೆ ಬೆನ್ನು ಹಿಂಗೆ ಎತ್ತು ನೋಡ್ಬಿಟ್ಟು ಹಾಂ ಸರ್ ಇದಕ್ಕೆ 12,000 ಅವನೇ ಹೇಳ್ದೆ ನಾವು ಕೇಳಿದ್ವಿ. ಈ ಥರ ಇದು ಲೈವ್ ಬಾಡಿ ವೆಯ್ಟ್ ಕ್ಯಾಲ್ಕುಲೇಷನ್ ಮಾಡಿ ಪ್ರೈಸ್ ಕೊಡುವಂಥ ಸಿಸ್ಟಮು ಈ ಜಾಗಗಳಲ್ಲಿ ಇಲ್ಲ.
ಹ್ಞೂ ಹ್ಞೂ
ಮುಂದೆ ಬರ್ಬೋದೇನೋ ಗೊತ್ತಿಲ್ಲ, ಇವಾಗಿಲ್ಲ.
ಹ್ಞೂ ಹ್ಞೂ
ಇದು ಮೊದಲನೇ ಹಂತ. ಎರಡನೇ ಹಂತದಲ್ಲಿ ನಾವು ಆಲ್ರೆಡಿ ನಿಮ್ಗೆ ಹೇಳಿದಾಗೆ ನಮ್ಮ ಕುರಿಗಳಿಗೆ ರಾಗಿ ಹುಲ್ಲು ಹುರುಳಿ ಹೊಟ್ಟಿನ ಜೊತೆಗೆ ದಾಣಿ ಮಿಶ್ರಣ ಹಾಕ್ತೀವಿ.
ಹ್ಞೂ ಹ್ಞೂ
ನಮ್ಮ ಈ ಎರಡು ಬ್ಯಾಚಲ್ಲಿ ನಾನು ಮಾಡಿದ ಡೇಟಾ ನನಗೇನು ಹೇಳುತ್ತೆ ಅಂತಂದರೆ, ಒಂದು ಕುರಿ 1 kg body ವೆಯ್ಟ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ, ಅಂದರೆ 12 kgಯಿಂದ 30 kgಗೆ ಹೋಗುತ್ತಲ್ಲ, ಪ್ರತಿ kg ಜಾಸ್ತಿ ಮಾಡ್ಕೋಬೇಕಾದ್ರೆ ಅವರೇಜು 250-300 ಗ್ರಾಮು ದಾಣಿ ಮಿಶ್ರಣ ತಿನ್ನುತ್ತೆ.
ಹ್ಞೂ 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 ಹ್ಞೂ
ಇಷ್ಟು ಫೀಡ್ ತಿಂದರೆ ಇಷ್ಟು ಬಾಡಿ ವೆಯ್ಟ್ ಬರುತ್ತೆ ಅಂತ.
ಇಷ್ಟು ಬರಬೇಕು ಅಂತೇಳಿ. ಹ್ಞೂ
ಅದು ನಾವು ಇದು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ
ಅದನ್ನು ಫೀಡ್ ಟು ಫ್ಯಾಟ್ ರೇಷಿಯೋ, ಎಷ್ಟು ಫೀಡ್ ತಿನ್ನುತ್ತೆ, ಎಷ್ಟು ಫ್ಯಾಟ್ ಡೆವಲಪ್ ಆಗ್ತಾ ಇದೆ.
ಓಕೆ.
ಈ ಫೀಡ್ ಟು ಫ್ಯಾಟ್ ರೇಷಿಯೋ ಪ್ರಾಣಿ ಚಿಕ್ಕ ವಯಸ್ಸಿನಲ್ಲಿದ್ದಾಗ, ಅಂದರೆ 6ನೇ ತಿಂಗಳು, 8ನೇ ತಿಂಗಳು, 10ನೇ ತಿಂಗಳಲ್ಲಿದ್ದಾಗ, ಅಥವಾ ಬಾಡಿ ವೆಯ್ಟ್ 10 kgಯಿಂದ 30 kg, 35 kg ಬರೋವರೆಗೂ feed to fat ratio efficient ಆಗಿರುತ್ತೆ.
ಹ್ಞೂ ಹ್ಞೂ
ಅಂದರೆ ಕಡಿಮೆ ಊಟ ತಿಂದು ಬೇಗ ಕೊಬ್ಬುತ್ತೆ. ಅದು 30-35 kg, 30 kg ಆದಮೇಲೆ ಅದನ್ನು 40 kg ಮಾಡೋಕ್ಕೆ, 45 kg ಮಾಡಲಿಕ್ಕೆ ಅದಕ್ಕೆ ಫೀಡ್ಸು ಜಾಸ್ತಿ ಬೇಕಾಗುತ್ತೆ.
ಹೌದು.
ಯಾಕೆಂದರೆ ದೇಹ ರಚನೆ ದೊಡ್ಡದಾಗ್ತಾ ಇರುತ್ತೆ, ಬೆಳೀತಾ ಇರುತ್ತೆ, ತಿಂದಿದ್ದೆಲ್ಲ ಫ್ಯಾಟ್ಗೆ ಹೋಗಿರಲ್ಲ.
ಓಕೆ. ಹ್ಞೂ ಹ್ಞೂ
ಅದು ಒಂದಾಗುತ್ತೆ. ಈಗ ಅದು ಆ ರೀತಿ ಹೇಳಿದಾಗ ನಾನು ಈಗ ಹೇಳಿದ್ನಲ್ಲ, ಸೊ ಸಪೋಸ್ ಒಂದು 300 ಗ್ರಾಮ್ 1 kgಗೆ ಅಂತ ಇಟ್ಕೊಳ್ಳೋಣ ಈ ಸ್ಟೇಜಲ್ಲಿ, 10ನೇ kgಯಿಂದ 30 kg ತನಕ.
ಹ್ಞೂ ಹ್ಞೂ
ಅದೇ 30 kgಯಿಂದ 45 kgಗೆ ಹೋಗಬೇಕಂದ್ರೆ ಪ್ರತಿ kgಗೆ 450ರಿಂದ 500 ಗ್ರಾಮ್ ಬೇಕಾಗುತ್ತೆ.
ಓಕೆ.
ಅಂದರೆ ನಿಮಗೆ cost per kg production cost ಜಾಸ್ತಿ ಆಗ್ತಾ ಹೋಗುತ್ತೆ.
ಓ, ನಿಮಗೆ ಆ ನಂತರ.
ಹಾಂ, ರೈತರಿಗೆ ಸಾಕೋರಿಗೆ ಅದು ಮೊದಲನೇ ಇದು.
ಹ್ಞೂ ಹ್ಞೂ
ಎರಡನೇ ಆಲ್ರೆಡಿ ಹೇಳ್ದಂಗೆ ಬಾಡಿ ವೆಯ್ಟ್ ಮುಖಾಂತರ ಕೊಟ್ಟರೆ ನಮಗೆ ಸ್ವಲ್ಪ ತೊಂದರೆ ಇಲ್ಲ. ಅವ್ರು ಅದು ಅವರೇಜ್ ಪ್ರೈಸ್ ಹಾಕ್ಬಿಟ್ಟು ಅದಕ್ಕೆ 15,000 16,000 ಒಂದು ರ್ಯಾಂಡಮಾಗಿ ಫಿಕ್ಸ್ ಮಾಡಿಬಿಡ್ತಾರೆ. ಅಲ್ಲಿ ನಮಗೆ ಬಾರ್ಗೇನಿಂಗ್ ಕೆಪಾಸಿಟಿ ಇರಲ್ಲ. ನೆಕ್ಸ್ಟ್ ಏನಾಗುತ್ತೆ, ಈಗ ನಾವು 75 ದಿವಸದಲ್ಲಿ 30 kg reach ಆದ್ವಿ.
ಹ್ಞೂ ಹ್ಞೂ
ಅದನ್ನು ಮತ್ತೆ ನಾವು 45 kg ಮಾಡಬೇಕು ಅಂತಂದರೆ ಮತ್ತೆ ಮಿನಿಮಮ್ 1-1.5 ತಿಂಗಳು ಇಟ್ಕೋಬೇಕು ನಾವು.
ಓಕೆ.
ಇನ್ನೊಂದು 45 ದಿವಸ ಮಿನಿಮಮ್ ಇಟ್ಕೋಬೇಕು.
ಹ್ಞೂ ಹ್ಞೂ
ಆ 45 ದಿವಸ ಅದನ್ನು ಸಾಕು ಓವರ್ ಹೆಡ್ಸು, ನಮ್ಮ ಲೇಬರು, ನಮ್ಮ ಇದು ಫೀಡ್ಸು ಎಲ್ಲ ಬರುತ್ತೆ. ಅದು ಆಮೇಲೆ ಅದಕ್ಕೆ ನಾವೇ ಅದರ ಬದಲು ನಾವೇನು ಮಾಡ್ತೀವಿ, 75 ದಿವಸಕ್ಕೆ ಇದನ್ನು ಮಾರಿಬಿಟ್ರೆ ಮಾರನೇ ದಿನನೇ ಹೋಗಿ ಇನ್ನೊಂದು ಬ್ಯಾಚ್ ತರ್ಬೋದಲ್ಲ, ಇನ್ನೊಂದು ಬ್ಯಾಚ್ ತಂದು ಅದಕ್ಕೆ ತಿಂತೀವಿ.
ಹೌದು.
ಅಂದರೆ ನೀವು 12ರಿಂದ 30 kg ಬೆಳೀತಕ್ಕಂಥ ಸ್ಲ್ಯಾಬಲ್ಲಿ ಕನ್ಸಂಪ್ಷನ್ ಕಮ್ಮಿ ಇರುತ್ತೆ, ರಿಟರ್ನ್ಸು ಎಕ್ಸ್ಪೊನೆನ್ಷಿಯಲ್ ಆಗಿರುತ್ತೆ ಬಾಡಿ ವೆಯ್ಟ್ ಪ್ರಕಾರ.
ಹ್ಞೂ ಹ್ಞೂ ಇದು ಬಾಡಿ ವೆಯ್ಟ್ ಪ್ರಕಾರ.
ಹಾಂ, ಹಾಗೆ 30ರಿಂದ 45ಗೆ ಹೋಗ್ಬೇಕಾದ್ರೆ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ರಿಟರ್ನ್ಸು ಪ್ರಪೋರ್ಷನೇಟ್ ಆಗಿರುತ್ತೆ, ಎಕ್ಸ್ಪೊನೆನ್ಷಿಯಲ್ ಆಗಿರಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಸ್ವೀಟ್ ಸ್ಪಾಟ್ ಅಂತ ಹೇಳ್ತೀವಿ. ಆ ಸ್ವೀಟ್ ಸ್ಪಾಟ್ ಅನ್ನೋದು 30 kg.
ಹೌದು.
ಆಮೇಲೆ ನಮಗೆ ಪ್ರತಿ 75 ದಿವಸಕ್ಕೆ ರೊಟೇಷನ್ ಆಗುತ್ತೆ ರೈತನಿಗೆ.
ಹ್ಞೂ ಹ್ಞೂ
ಈಗ ನನಗೆ ಒಂದು ಬ್ಯಾಚಲ್ಲಿ 50 ಕುರಿ ಮೇಯ್ಸದ್ನ 2 ಲಕ್ಷ ರೂಪಾಯಿ ಬಂತ ನನಗೆ ಒಂದು ಬ್ಯಾಚ್ ಆದ ಎರಡು ತಿಂಗಳಾದ ತಕ್ಷಣ. ಮತ್ತು ಆ ಮೂಲ ಬಂಡವಾಳ 3 ಲಕ್ಷ ತೊಗೊಂಡು ಹೋಗ್ತೀನಿ, ಮತ್ತೆ ಇನ್ನು 50 ಕುರಿ ತರ್ತೀನಿ. ಉಳಿದಿದ್ದ 2 ಲಕ್ಷ ನಾನು ಬೇರೆ ಯಾವುದೇ ಎಕ್ಸ್ಪೆನ್ಸಸ್ಗೆ ಆಯ್ತಲ್ವ. ಅಂದರೆ ನಮಗೆ ಕ್ಯಾಶ್ ರೊಟೇಷನ್ಗೆ ರೈತನಿಗೆ ಹೆಲ್ಪ್ ಆಗುತ್ತೆ.
ಹೌದು.
ಸೊ ನಿಗದಿತವಾಗಿ ನಿಯಮಿತವಾಗಿ ಆದಾಯ ಪ್ರತಿ 2 ತಿಂಗಳಿಗೆ 2.5 ತಿಂಗಳಿಗೆ ಆದಾಯ ಬರುತ್ತೆ.
ಸೊ ಇಲ್ಲಿ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಆ ಕುರಿಗಳನ್ನು ತಂದು, ಬರೀ ಗಂಡು ಕುರಿಗಳನ್ನ ತಂದು ಬರೀ ಮಾಂಸಕ್ಕೋಸ್ಕರನೇ ಅದನ್ನು ನಾವು ದೊಡ್ಡದು ಮಾಡಿ ನಾವು ಮಾರ್ಕೆಟಿಗೆ ಕಳಿಸ್ತಾ ಇದ್ದೀವಿ.
ಕೂಡು ಕೊಟ್ಟಿಗೆ ಪದ್ಧತಿ, ಕೂಡು ಕೊಟ್ಟಿಗೆ ಪದ್ಧತಿ
ಹಾಂ, ಯಾವುದೇ ಹಂತದಲ್ಲೂ ನಾವಿಲ್ಲಿ ಮರಿ ಮಾಡೋದಾಗಲಿ ಅಥವಾ ಬೇರೆ ಇನ್ಯಾವುದನ್ನು ನಾವು ಮಾಡೋದಿಲ್ಲ.
ಮಾಡ್ತಾ ಇಲ್ಲ.
ಅದನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಬೇರೆದನ್ನೇ ನಾವು ಯೋಚನೆ ಮಾಡಬೇಕಾಗತ್ತೆ.
ಹಾಂ, ಮೋಸ್ಟ್ಲಿ ಅದು ಪ್ರಾಜೆಕ್ಟೇ ಚೇಂಜ್ ಆಗುತ್ತೆ.
ಅದೇ ಆ ಒಂದು ಇದೇ ಚೇಂಜ್ ಆಗುತ್ತೆ.
ಹಾಂ, ಆವಾಗ
ಆವಾಗ ನಾವು ಬೇರೆ ಥರನೇ ನಾವು ಯೋಚನೆ ಮಾಡಬೇಕಾಗತ್ತೆ.
ಅದು ಬ್ರೀಡಿಂಗ್ ಅಂತ ಹೇಳ್ತೀವಿ, ಇದು ಫ್ಯಾಟನಿಂಗ್ ಅಂತ ಹೇಳ್ತೀವಿ.
ಹೌದು, ಇದು ಫ್ಯಾಟನಿಂಗ್ ಅಂತ ಕರೀತಾರೆ.
ಕೃಷಿಕ ಮಿತ್ರರೇ, ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಅಥವಾ ವಿಷರಹಿತ ಕೃಷಿ ಇದನ್ನು ಪ್ರಾರಂಭ ಮಾಡಿ ನಾನಿವಾಗ 32-33 ತಿಂಗಳಾಗಿದೆ. ದೊಡ್ಡಬಳ್ಳಾಪುರ ತಾಲೂಕು ಸಾಸ್ಲಿ ಹೋಬಳಿ ಬನವತಿ ಗ್ರಾಮದಲ್ಲಿ. ಈ ಕಳೆದ 33 ತಿಂಗಳಲ್ಲಿ ನಾನು ನೋಡಿದ್ದು, ಮಾಡಿಸಿದ್ದು, ನಾನೇ ಮಾಡಿದ್ದು, ಕಲಿತಿದ್ದು, ಹುಡುಕಿದ್ದು ಸಾಕಷ್ಟಿದೆ. ಈ ನನ್ನ ಅನುಭವಗಳನ್ನೆಲ್ಲ ನಿಮಗೆ ಈ ಕಡಿಮೆ ಅವಧಿಯಲ್ಲಿ ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಕೆಲವು ವಿಷಯಗಳು ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ನೀವು ಅದನ್ನು ಅರ್ಥ ಮಾಡ್ಕೊಂಡಿರ್ಬೋದು, ಅದು ರಿಪೀಟ್ ಆಗಿರ್ಬೋದು. ಕೆಲವು ವಿಷಯಗಳು ಸ್ವಲ್ಪ ಹೊಸದಾಗಿ ಮೊದಲನೇ ಸಲ ಕೇಳ್ದಂಗೂ ಇರ್ಬೋದು. ಕೃಷಿ ಒಂದು ಸಂಶೋಧನಾ ವಿಷಯ. ಇದರಲ್ಲಿ ಯಾರು ಬೇಕಾದ್ರೂ ಸಂಶೋಧನೆ ಮಾಡ್ಬೋದು. ನೀವು ನಿಮ್ಮದೇ ಆದಂಥ ಸಂಶೋಧನೆ ಮಾಡ್ತಿರ್ತೀರ, ನಾನು ನನ್ನದೇ ಆದಂಥ ಪ್ರಯತ್ನಗಳಲ್ಲಿ ತೊಡಗಿದ್ದೀನಿ. ಏನಪ್ಪ ಅಂದರೆ ಇದರಲ್ಲಿ ಕಲಿಯೋದು ನಿರಂತರವಾಗಿರುತ್ತೆ, ತಿಳ್ಕೊಳ್ಳೋದು ನಿರಂತರವಾಗಿರುತ್ತೆ, ಶೇರ್ ಮಾಡ್ಕೊಳ್ಳೋದು ಸಾಕಷ್ಟಿರುತ್ತೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನಲ್ಲಿರತಕ್ಕಂಥ ಅನುಭವವನ್ನು ನಿಮಗೆ ಆದಷ್ಟು ಸುಲಭ ಮಾರ್ಗದಲ್ಲಿ, ಸುಲಭ ರೂಪದಲ್ಲಿ ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ನನ್ನ ತೋಟದ ಪ್ರಯಾಣವನ್ನು ನೀವು ನನ್ನ ಜೊತೆ ಮಾಡಿದ್ದೀರಾ, ಎಲ್ಲ ನೋಡಿದ್ದೀರಾ. ಇಲ್ಲಿ ನಿಮಗೆ ಸಾಕಷ್ಟು ವಿಷಯಗಳು ಮನದಟ್ಟಾಗಿದೆ ಅಂತ ಅಂದ್ಕೊತೀನಿ. ಆದರೂ ನಿಮಗೆ ಕೆಲವು ಸಂದೇಹಗಳು ನಿಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅಥವಾ ಬೇರೆ ಯಾವುದಾದ್ರು ವಿಷಯಕ್ಕೆ ನನ್ನ ಪ್ರಯತ್ನವನ್ನು, ನನ್ನ ಪ್ರಯಾಣವನ್ನು ನೀವು ಕಂಪೇರ್ ಮಾಡಿದಾಗ ನಿಮಗೆ ಕೆಲವು ಅನುಮಾನಗಳು ಬಂದು ಬರಬಹುದು. ಆ ಥರ ಯಾವುದೇ ರೀತಿ ವಿಷಯಗಳು ಮತ್ತೆ ಬೇಕಾದರೆ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ನನ್ನ ಅಡ್ರೆಸ್ಸು, ನನ್ನ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸಂಜೆ 5 ಗಂಟೆಯಿಂದ 8 ಗಂಟೆ ಟೈಮಲ್ಲಿ ಫೋನ್ ಮಾಡಿದ್ರೆ ಒಳ್ಳೆಯದು.
ಮುಕ್ತವಾಗಿ ಆದಷ್ಟು ನಾವು ಆದಷ್ಟು ತುಂಬ ಕೃಷಿಕರ ತೋಟಕ್ಕೆ ಭೇಟಿ ಕೊಡ್ತೀವಿ. ಆಮೇಲೆ ಸಾವಯವ ಗುಂಪು ಸಭೆಗಳಿಗೆ ಹೋಗ್ತೀವಿ. ಆಮೇಲೆ ಕೃಷಿ ಮೇಳಗಳಿಗೆ ಅಟೆಂಡ್ ಮಾಡ್ತೀವಿ. ಹೀಗೆ ನಾನು ಕಳೆದ 4 ವರ್ಷದಿಂದ ಕಲಿತಾ ಇದ್ದೀನಿ. ನೀವು ಆದಷ್ಟು ಈ ಥರ ಸಾವಯವ ಕೃಷಿಕರ ತೋಟಕ್ಕೆ ಭೇಟಿ ಮಾಡಿ. ನಮ್ಮ MS form Banavasi Sasalu ಇಲ್ಲಿಗೂ ಬನ್ನಿ. ನೀವು ಆಲ್ವೇಸ್ welcome, ಯಾವಾಗ ಬೇಕಾದ್ರೂ ಬರ್ಬೋದು. ನನಗೆ ಫೋನ್ ಮಾಡ್ಕೊಳ್ಳಿ, ನಾನು ಇದ್ದಾಗ ಇಲ್ಲಿ ಖಂಡಿತ ಬನ್ನಿ. ಇಲ್ಲಿ ಆಗಿರ್ತಕ್ಕಂಥ ಪ್ರಯಾಣದ ಅನುಭವಗಳನ್ನು ನಿಮ್ಗೆ ಹೇಳ್ತೀನಿ. ಆಮೇಲೆ ನಿಮ್ಮ ತೋಟಗಳಲ್ಲಿ ಈ ರೀತಿ ಏನಾದ್ರು ಸಾಧನೆಗಳು ಮಾಡಿದರೆ ದಯವಿಟ್ಟು ನನಗೆ ತಿಳಿಸಿ, ನಾನು ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ, ನಿಮ್ಮಿಂದ ಬಂದು ಕಲಿತೀನಿ ಅಲ್ಲಿ ಅಂತ ಹೇಳ್ತಾ, ಯಾವುದೇ ವಿಷಯಗಳ ಬಗ್ಗೆ ನಾವು ಟಚ್ ಇಟ್ಕೊಂಡಿರೋಣ, ಮಾತಾಡೋಣ. ನನ್ನ ನಂಬರ್ಗೆ ದಯವಿಟ್ಟು ಸಂಪರ್ಕ ಮಾಡಿ, ಜೊತೆಲಿರೋಣ. ಎಲ್ರಿಗೂ ಶುಭವಾಗಲಿ.